ಮಳೆಗಾಲದಲ್ಲಿ ನನ್ನ ಕೆಲವೊಂದು ಗಿಡಗಳಿಗೆ ಮಳೆಯಿಂದ ರಕ್ಷಣೆ ಕೊಡಲಿಕ್ಕೆ ನಾನು ಮಾಡಿಕೊಂಡಿರುವಂತಹ ಪುಟ್ಟ ವ್ಯವಸ್ಥೆಯನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಡೇಲಿಯಾ ಇರಬಹುದು, ದಾಸವಾಳ ಅಥವಾ ಕೆಲಾಡಿಯಂ ಈ ರೀತಿಯ ಗಿಡಗಳು, ಅಲ್ಲದೆ ಗುಲಾಬಿ ಗಿಡಗಳು, ಮತ್ತು ನಾವು ನರ್ಸರಿಯಿಂದ ತಂದಂತಹ ಯಾವುದೇ ಗಿಡ ಇರ್ಬೋದು, ಅದೆಲ್ಲವನ್ನು ಕೂಡ ನೇರವಾಗಿ ಮಳೆಯಲ್ಲಿ ನಾವು ಇಡಲಿಕ್ಕೆ ಆಗೋದಿಲ್ಲ, ಅದು ಬೇಗನೆ ಕೊಳೆತು ಬಿಡ್ತದೆ. ಆದ ಕಾರಣ ಮಳೆಯ ನೀರು ಬೀಳದ ರೀತಿಯಲ್ಲಿ ನಾವಿದನ್ನು ಇಡಬೇಕಾಗ್ತದೆ. ನಾವು ಮನೆಯ ಸೈಡ್ನಲ್ಲಿ ಕೂಡ ಇದು ಇಡಬಹುದು, ಅಥವಾ ನಾವು ಮಳೆಯ ನೀರು ಬೀಳದ ಹಾಗೆ ಅದಕ್ಕೆ ಏನಾದರೂ ರಕ್ಷಣೆಯನ್ನು ಕೂಡ ಕೊಡಬೇಕಾಗ್ತದೆ. ಇದೆಲ್ಲ ಕೂಡ ನೋಡಿ, ನಾನು ಗುಲಾಬಿ ಗಿಡಗಳು, ದಾಸವಾಳ ಗಿಡಗಳು ಎಲ್ಲವನ್ನು ಕೂಡ ಈ ರೀತಿಯಾಗಿ ಮಳೆ ಬೀಳದಂತಹ ಜಾಗದಲ್ಲಿ ಇಡಬೇಕಾಗಿ ಬಂದ ಕಾರಣ ಈ ರೀತಿಯಾಗಿ ಒಂದು ಟರ್ಪಲನ್ನು ಕೆಳಗಡೆ ಇಳಿಸಿಕೊಂಡು ಕಟ್ಟಿಕೊಳ್ಳುವಂಥದ್ದು ನಾವು. ಆದ್ದರಿಂದಾಗಿ ಮಳೆಯ ನೀರು ನೇರವಾಗಿ ಬೀಳುವುದಿಲ್ಲ. ಕೆಲವರಿಗೆ ಇದು ಚೆನ್ನಾಗಿ ಕಾಣುವುದಿಲ್ಲ ಅಂತ ಅನಿಸಿದರೆ ನೀವು ಬೇರೆ ರೀತಿಯ ವ್ಯವಸ್ಥೆ ಕೂಡ ಮಾಡ್ಬೋದು. ಆದರೆ ಇದು ನಾನು ಟೆಂಪರರಿಯಾಗಿ ಮಾಡಿಕೊಂಡದ್ದು. ಡೇಲಿಯಾದಂತಹ ಗಿಡಗಳನ್ನು ನೇರವಾಗಿ ಮಳೆಯ ನೀರು ಬೀಳುವ ಜಾಗದಲ್ಲೇ ಇಟ್ಟಿದ್ದೇನೆ, ಒಂದು ಸೈಡಲ್ಲಿ ಜಾಗ ಇದೆ. ಅದೇ ಇದರ ಒಳಗಡೆ ನೀವು ನೋಡ್ಬೋದು, ದಾಸವಾಳ ಗಿಡ ಇದೆ, ನರ್ಸರಿಯ ದಾಸವಾಳಗಳಿದು ಪೂರ್ತಿ ಮಳೆ ನೀರಿನಲ್ಲಿ ಕೊಳೆತು ಹೋಗ್ತದೆ. ಹಾಗೆ ಇಕ್ಸೋರ ಇದೆ, ಗುಲಾಬಿ ಗಿಡಗಳು ಗ್ರಾಫ್ಟೆಡ್ ನರ್ಸರಿಯಿಂದ ತಂದದ್ದು, ಅದು ಕೂಡ ನೀರು ಬೀಳದ ಇರುವ ಹಾಗೆ ಇದರ ಅಡಿಯಲ್ಲಿಯೇ ಇದೆ. ಗುಲಾಬಿ ಎಷ್ಟು ಚೆನ್ನಾಗಿ ಈಗ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಪ್ರತಿ ಗಿಡದಲ್ಲಿ ಸಾಕಷ್ಟು ಹೂಗಳನ್ನು ಕೂಡ ಮಳೆಗಾಲದಲ್ಲೂ ನಾವು ಈ ರೀತಿಯಾಗಿ ಮಾಡಿದರೆ ಪಡಿಬೋದು. ಯಾಕಂದರೆ ಬಿಳಿಯ ಟರ್ಪಲನ್ನೇ ಉಪಯೋಗಿಸಬೇಕು, ಇಲ್ಲದಿದ್ದರೆ ಒಳಗಡೆಗೆ ಸ್ವಲ್ಪವೂ ಬೆಳಕು ಬಾರದ ಹಾಗೆ ಆಗಿ ಸಾಕಷ್ಟು ಗಿಡಗಳು ಕೊಳೆತು ಹೋಗ್ತದೆ. ನಾನು ಕೇಪಳ ಅಥವಾ ಇಕ್ಸೋರ ಗಿಡಗಳು, ಹಾಗೆಯೇ ಯೂಫೋರ್ಬಿಯ ಗಿಡಗಳು, ಮೆಲಸ್ಟೋಮ ಕೂಡ ಇಡ್ಬೋದು. ಈ ಗುಲಾಬಿ ನೋಡಿ, ಇದು ಕೂಡ ಸಾಕಷ್ಟು ಹೂ ಕೊಡ್ತಾ ಇದೆ. ಇದರಿಂದಾಗಿ ನಾವು ಮಳೆಗಾಲದಲ್ಲಿ ಕೂಡ ನೀರು ಹಾಕುವಂಥ ಕೆಲಸ ಒಂದು ಆಗ್ಬೋದು. ಈ ಗುಲಾಬಿ ಬೇಸಿಗೆಗಾಲದಲ್ಲಿ ಚೆನ್ನಾಗಿ ಬರುವುದೇ ಇಲ್ಲ, ಆದರೆ ಮಳೆಗಾಲದಲ್ಲಿ ಹೂಗಳನ್ನು ತುಂಬ ಚೆನ್ನಾಗಿ ಕೊಡ್ತದೆ. ಹೀಗೆ ನಾವು ಯಾವುದಾದ್ರೂ ಮಳೆ ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಇಟ್ಟಾಗ ಮಾತ್ರ. ಆದರೆ ಮೆಲಸ್ಟೋಮವನ್ನು ನೇರವಾಗಿ ಮಳೆ ಬೀಳುವಲ್ಲಿ ಇಟ್ಟರೂ ಕೂಡ ಅದೇನು ಕೊಳ್ತು ಹೋಗುವುದಿಲ್ಲ, ಸದ್ಯಕ್ಕೆ ಹೊರಗಡೆ ಇದೆ. ಸಾಕಷ್ಟು ಮೊಗ್ಗುಗಳು ಬಂದಿದೆ. ಇನ್ನು ಅರಳಿ ಗಿಡ ಪೂರ್ತಿ ಹೂಗಳನ್ನು ಕೂಡ ಇದು ಕೊಡ್ತದೆ.